ಸರ್ ನಮಸ್ಕಾರ,
ನಮಸ್ಕಾರ.
ನಮಸ್ಕಾರ ಸರ್.
ನನ್ನ ಹೆಸರು ರಮೇಶ್ ಅಂತೇಳಿ, ನಮ್ಮ ಊರು ಶಾದಿಪುರ್ ಸರ್.
ಹಾಂ ಸರ್. ಹಾಂ ಹಾಂ
ನೀವು ಇಷ್ಟು ಮುಂಜಾನೆ ಮುಂಜಾನೆ ಏಳು ಎಂಟು ಗಂಟೆಗೆ ನಮ್ಮ ಶಾದಿಪುರ್ ಗ್ರಾಮಕ್ಕೆ ಬಂದಿರಲ್ಲ ಸರ, ಇದು ಯಾವ ಒಂದು ಮೆಸೇಜ್ ನೀವು ನಮ್ಮ ಊರಿಗೆ ತಂದಿರಿ ಸರ್ ನೀವು?
ಹಾಂ ಸರ್. ನಾವು ಇವತ್ತು ಬಂದಿಲ್ಲ, ಇವತ್ತು ಬಂದ್ಬಿಟ್ಟು ನಾವು ಎಂಟು ದಿನ ಆಗೈತಿ.
ಹ್ಞೂ
ಆದರೆ ಶಾ ಶಾದಿಪುರ ಇವತ್ತು ಕೊಟ್ಟಿದ್ದಾರೆ ನಮಗೆ ಕಾರ್ಯಕ್ರಮ.
ಹ್ಞೂ
ನಾವು ಮಹಿಳೆಯರ ಸಬಲೀಕರಣ ಕುರಿತು ಮತ್ತು ಮಹಿಳೆಯರಿಗೆ ಶಿಕ್ಷಣ ನೀಡುವಂಥ ಒಂದು ಕಾರ್ಯಕ್ರಮನ ಪ್ರತಿ ಹಳ್ಳಿಹಳ್ಳಿಗೆ ಹೋಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಈ ಒಂದು ಬ್ಯಾಕ್ವರ್ಡ್ ಏರಿಯಾಗಳಿಗೆ ಎಲ್ಲ ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಎನ್ ಜಿ ಒ ಮೇಡಮ್ ಅವರು ಈ ಒಂದು ಕಾರ್ಯಕ್ರಮ ಮಾಡಿಸ್ತಾ ಇದ್ದಾರೆ. ನಮ್ಮ ತಂಡ ಅರುಣೋದಯ ಕಲಾ ತಂಡ ಮಂಡ್ಯದಿಂದ ಬಂದಿರೋದು ನಾವು.
Okay sir, okay okay thank you
ಹೌದು. ಆಮೇಲೆ R L H P Mysuru ಅವರ ಒಂದು ಸಹಯೋಗದಿಂದ ಒಂದು ನಮ್ಮ ಅರುಣೋದಯ ಕಲಾ ತಂಡದವರು ಈ ಒಂದು ಕಾರ್ಯಕ್ರಮ ಮಾಡಿಸ್ತಾ ಇದ್ದಾರೆ.
ಸಂಸ್ಥೆ
okay sir, okay okay okay. ಮತ್ತಿದು ನೀವು ಹೇಳೋ ಮಾತು ನಮ್ಗೆ ಏನು ಅರ್ಥ ಆಗಿಲ್ಲ ಸರ್, ನಮ್ಗೆ ಇನ್ನೂ ಇನ್ನಿಷ್ಟು ತಿಳಿಸ್ಕೊಟ್ಟು ಹೇಳ್ತೀರಾ ನಮ್ಮ ಊರಿಗೆ?
ಸರ್.
ಯಾಕಂದರೆ ನಾನು ಹೇಳೋದಂದರೆ ನಮ್ಮದು ಊರು ಬ್ಯಾಕ್ವರ್ಡ್ ಏರಿಯಾ ಇದು, ಕರ್ನಾಟಕ ತೆಲಂಗಾಣ ಬಾರ್ಡರ್ದಾಗ ನಾವು ಇರ್ತೀವಿ.
ಹಾಂ ಸರ್,
ನಾವು ನಮಗೇನು ಅರ್ಥ ಆಗಲ್ಲ, ಅರ್ಧ ಅರ್ಧ ಶಾಲೆಯನ್ನು ಕಲ್ತ್ಕೊಂಡಿರ್ತೀವಿ ನಾವು.
ಹಾಂ ಸರ್, ಹಾಂ ಸರ್,
ಮತ್ತೇನಪ್ಪ ಅಂದ್ರೆ ಜ್ಞಾನ ಇರೋಂಗಿಲ್ಲ ನಮಗೆ.
ಹಾಂ ಸರ್,
ಅಂಥದ್ದು ಇಲ್ಲಿ ನಾವು ಇಲ್ಲಿ ನಾನು ಏನಕ್ಕೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಮ್ಮೊಂದು ಬ್ಯಾಕ್ವರ್ಡ್ ಏರಿಯಾದಾಗ ಇನ್ನೂ ಹಂಗೆ ಇದ್ದಾವೆ ನಮ್ಮ ಜನಗಳು, ಏನನ್ನ ಅವ್ರ ಬಳಿ ಪರಿವರ್ತನೆ ಬಂದಿದೆ ಅಂತ ನನ್ನ ಆಲೋಚನೆ.
ಹೌದು ಹಾಂ ಸರ್,
ಅದನ್ನು ನಿಮ್ಮ ನಿಮ್ಮ ಮುಖಾಂತರ, ನಿಮ್ಮೊಂದು ಸ್ಟೇಜ್ ಮುಖಾಂತರ ನಮ್ಮ ಜನಕ್ಕೆ ತಿಳಿಸಿಲ್ಲ ತಿಳಿಸ್ಲತ್ತೀರಿ, ನಿಮಗೆ ತುಂಬ ಧನ್ಯವಾದಗಳು.
ಹಾಂ ಸರ್, ಹ್ಞೂ ಸರ್,
ಇನ್ನಿಷ್ಟು ಒಂದು ಮಾಹಿತಿ ನಮ್ಗೆ ಕೊಡಿ ಸರ್ ನಿಮಗೆ.
ಹೌದು ಸರ್. ಇವತ್ತು ನಮ್ಮ ಹಳ್ಳಿ ಭಾಗಗಳಲ್ಲಿ ಅತ್ ಅತಿ ಹೆಚ್ಚಿನದಾಗಿ ಏನು ನಮ್ಮ ಚಿಂಚೋಳಿ ತಾಲೂಕಿನಲ್ಲಿ ಲಂಬಾಣಿ ತಾಂಡಗಳಿದ್ದಾವೆ.
ಹೌದು
ಇಲ್ಲೆಲ್ಲ ಮಕ್ಕಳನ್ನ ಎತ್ಬಿಟ್ಟು ಮಾರಾಟ ಮಾಡ್ತಕ್ಕಂಥ ಒಂದು ದಂಧೆಗಳು ನಡೀತಾ ಇದ್ದಾವೆ.
ಹೌದು ಸರ್.
ಅದಕ್ಕೋಸ್ಕರ ಮತ್ತೆ ಹೊಟ್ಟೆಯಲ್ಲಿರ್ಬೇಕಾದ್ರೆ ಹೆಣ್ಣು ಮಗು ಗಂಡು ಮಗು ಅಂತ ಪತ್ತೆ ಹಚ್ಚುವಂಥ ಇವತ್ತು ನಿಷೇಧ ಜಾರಿಗಿದೆ.
ಹ್ಞೂ
ಹೆಣ್ಣು ಭ್ರೂಣ ಹತ್ಯೆ ನಿಷೇಧ ಕಾಯ್ದೆಯನ್ನು ಜಾರಿಗೆ ತಂದಿದೆ ತಮ್ಮ ಸರ್ಕಾರ. ಆದ್ರೂ ಇವತ್ತು ಹೆಣ್ಣು ಮಕ್ಕಳು ಹುಟ್ಟಿದ ತಕ್ಷಣ ಕುತ್ತಿಗೆ ಇಡಿಸಿ ಸಾಯಿಸ್ತಾ ಇದ್ದಾರೆ. ಬರೀ ಗಂಡು ಮಕ್ಕಳನ್ನು ಮಾತ್ರ ಹೇರ್ತಾ ಇದ್ದಾರೆ. ಇಂಥ ಒಂದು ಅನಿಷ್ಟ ಪದ್ಧತಿಯನ್ನು ನಮ್ಮ ಭಾರತ ದೇಶದಿಂದ ಹೊರಗಟ್ಟಬೇಕು ಅಂತಂದ್ಬಿಟ್ಟು ಇವತ್ತು ನಮ್ಮ R L H P Mysuru ಏನು ಎನ್ ಜಿ ಒ ಸಂಸ್ಥೆ ಇದೆ, ಇವತ್ತು ಕಾರ್ಯಕ್ರಮವನ್ನು ಮೂಡಿಸ್ತಾ ಇದೆ. ಮತ್ತು ನಮ್ಮ ಈ ತಾಂಡಗಳಲ್ಲಿ ಮತ್ತು ನಮ್ಮ ಈ ಚಿಂಚೋಳಿ ತಾಲೂಕಿನಲ್ಲಿ ಬಾಲ್ಯ ವಿವಾಹಗಳನ್ನು ಮಾಡ್ತಾ ಇದ್ದಾರೆ. ಹತ್ತು ಹನ್ನೆರಡು ವರ್ಷಕ್ಕೆ ಹೆಣ್ಮಕ್ಳಿಗೆ ಬಾಲ್ಯ ವಿವಾಹವನ್ನು ಮಾಡ್ತಾ ಇದ್ದಾರೆ. ಈ ಬಾಲ್ಯ ವಿವಾಹವನ್ನು ತಡೆಗಟ್ಟುವುದು ಕುರಿತು ಒಂದು ಜಾಗೃತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಮತ್ತು ವಯಸ್ಸಾದಂಥ ತಂದೆ ತಾಯಿಗಳನ್ನು ಇವತ್ತು ಎಷ್ಟೋ ಯುವಕ ಮತ್ತು ಯುವತಿಯರು ಮದುವೆ ಆದ ಮೇಲೆ ಇವತ್ತು ಅವರನ್ನು ಸಾಕಕ್ಕಾಗಲಾರ್ದೆ ಅನಾಥಾಶ್ರಮಗಳಿಗೆ ತಳ್ತಾ ಇದ್ದಾರೆ. ಆ ಅನಾಥಾಶ್ರಮಗಳಿಗೆ ತಳ್ಳೋದು ಬೇಡ. ಒಂಬತ್ತು ತಿಂಗಳು ಹೆತ್ತಂಥ ತಾಯಿ ನಮ್ಮ ಹೊಟ್ಟೆ ಒಳಗೆ ಇಟ್ಕೊಂಡು ತುಂಬ ನೋವನ್ನು ಪಟ್ಕೊಂಡು ಈ ಭೂಮಿಗೆ ನಮ್ಮನ್ನು ತಂದಿರ್ತಾರೆ. ಅಂಥವ್ರನ್ನ ಕಷ್ಟ ಕಾಲದಲ್ಲಿ, ವಯಸ್ಸಾದಂಥ ಕಾಲದಲ್ಲಿ ಅವರು ಚಿಕ್ಕ ಮಕ್ಕಳಾಗ್ತಾರೆ. ಅಂಥ ಚಿಕ್ಕ ಮಕ್ಕಳನ್ನು ನಾವು ಚಿಕ್ಕ ಮಕ್ಕಳ ರೀತಿಯೇ ಜೋಪಾನ ಮಾಡಬೇಕು. ಅವರನ್ನು ಹೊರಗಡೆ ತಳ್ಳಬಾರ್ದು. ಇರ್ತಕ್ಕಂಥ ಆಸ್ತಿ ಗೀಸ್ತಿ ಎಲ್ಲವನ್ನು ಬರ್ಸ್ಕೊಂಡು ಇವತ್ತು ಹೊರಗಡೆ ತಳ್ಳಿಬಿಟ್ವಿ ಅಂತಂದರೆ ಅದು ದೊಡ್ಡ ಶಾಪ ನಮಗೆ. ಆ ರೀತಿ ಮಾಡೋಕ್ಕೆ ಹೋಗಬಾರ್ದು. ಅದಕ್ಕೋಸ್ಕರ ಈ ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು R L H P Mysuru N G O ಸಂಸ್ಥೆಯವರು ನಮ್ಮ ಮಂಡ್ಯ ಜಿಲ್ಲೆಯ ಅರುಣೋದಯ ಕಲಾ ತಂಡದವರಿಗೆ ನೀಡಿ ಇವತ್ತು ಪ್ರತಿ ಹಳ್ಳಿಗಳಲ್ಲಿ ಐದು ಪಂಚಾಯಿತಿಗಳ ಇಪ್ಪತ್ತು ಹಳ್ಳಿಗಳಲ್ಲಿ ಚಿಂಚೋಳಿ ತಾಲೂಕಿನಲ್ಲಿ ಇವತ್ತು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದೀವಿ sir.
ಹಾಂ Okay okay sir. Sir ನಮಸ್ಕಾರ. ನಮ್ಮ ಊರಿಗೆ ಬಂದು ನೀವು ಒಳ್ಳೆ ಕೆಲಸ ಮಾಡಿದ್ರಿ ಸರ್, ನಮಗೊಂದು ಒಳ್ಳೆ ಮೆಸೇಜ್ ನೀವು ಕೊಟ್ಟಿದ್ರಿ. ಓಕೆ ಸರ್, ತುಂಬ thanks sir ನಿಮಗೆ.
Thank you thank you thank you.
Okay, ಧನ್ಯವಾದಗಳು ಸರ್.
ಬಲ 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 ಭಯಂಕರ
ಕಿಲ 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 ಕಿಂಕರ ಕಿಂಕರ.
ಭಯಂಕರ. ನಾವು ಯಮಲೋಕದಿಂದ ಈ ಭೂಲೋಕಕ್ಕೆ ಏತಕ್ಕಾಗಿ ಬಂದಿದ್ದೇವೆ?
ಆ ಆ ಮೌಢ್ಯಗಳನ್ನ ಆಚರಣೆ ಮಾಡ್ತಿರೋವರಿಗೆ ಪಾಪ ಪುಣ್ಯಗಳನ್ನ ಮಾಡಿರ್ತಕ್ಕಂಥ ಇಂಥ ಕುಡುಕರನ್ನ ಎಳ್ಕೊಂಡು ಬದಕ್ ಬರ್ತೀವಿ.
ಆ ಭಯಂಕರ, ಇಂಥವನ್ನ ನಮ್ಮ ಯಮಲೋಕಕ್ಕೆ ಕರೆದುಕೊಂಡು ಹೋದರೆ ನಮ್ಮ ಯಮರಾಜ ನಮಗೊಂದು ಬಹುಮಾನ ಕೊಡುವುದು.
ಹಾ, ಹೌದೌದು ಹೌದೌದೌದೌದು.
ಗೆಳೆಯ, ಅತ್ತ ನೋಡು, ಆ ಉಳು ಮಾನವ ಅವರ ತಾಯಿಗೆ ಹೇಗೆ ಬಡಿಯುತ್ತಿದ್ದಾನೆ.
ಹಾ ಆಹಾ, ಅಯ್ಯೋ ಪಾಪ.
ಪಾಪ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆ ತಾಯಿ ಪ್ರಾಣ ಬಿಡುವುದುಂಟು.
ಆಹಾ, ನಮ್ಮ ಪಾಶಕ್ಕೆ ಒಂದು ಜೀವ ಸಿಕ್ಕಂತಾಯ್ತು.
ಗೆಳೆಯ, ಆ ತಾಯಿ ಸತ್ತ ಮೇಲೆ ಸ್ವರ್ಗಕ್ಕೆ ಹೋಗುತ್ತಾಳೋ ನರಕಕ್ಕೆ ಹೋಗುತ್ತಾಳೋ?
ಖಂಡಿತವಾಗಿಯೂ ಸ್ವರ್ಗಕ್ಕೆ ಹೋಗುತ್ತಾಳೆ.
ಹೆಂಗೆ?
ಯಾಕಂತಂದ್ರೆ ಗಂಡು ಮಗ ಬೇಕು, ಗಂಡು ಮಗ ಬೇಕು, ಗಂಡು ಮಕ್ಕಳನ್ನ ಮಾತ್ರ ಹಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಾರೆ ಅಂತ ಈ ನಮ್ಮ ಹಳ್ಳಿಯಲ್ಲಿ ಗೊತ್ತಿದೆ. ಅದಕ್ಕೋಸ್ಕರ ಸೀದಾ ಸ್ವರ್ಗಕ್ಕೆ ಹೋಗ್ತಾರೆ.
ಏ ಗೆಳೆಯ, ನೀನು ಉಳು ಮಾನವನಂತೆ ಮೌಢ್ಯದಲ್ಲಿ ಬೀಳುತ್ತಿದ್ದೀಯ.
ಆ
ಯಾಕೆಂದರೆ ಆ ತಾಯಿ ಗಂಡು ಮಗುವಿನ ವ್ಯಾಮೋಹದಲ್ಲಿ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡಿದ್ದಾಳೆ. ಯಾರು ಮೌಢ್ಯದಲ್ಲಿ ಗಂಡು ಮಕ್ಕಳು ಗಂಡು ಮಕ್ಕಳು ಎಂದು ಸಾಯ್ತಾರೋ, ಹೆಣ್ಣು ಮಕ್ಕಳಿಗೆ ದ್ರೋಹ ಬಗಿತಾರೋ, ಅವರು ನಿಜವಾಗಿಯೂ ಸ್ವರ್ಗಕ್ಕೆ ಹೋಗೋದಿಲ್ಲ.
ಹಾ, ಹೌದು,
ದಯ ಮಾಡಿ ತಿಳ್ಕೋಬೇಕು.
ನರಕಕ್ಕೆ ಹೋಗ್ತಾರೆ.
ಆ ನರಕಕ್ಕೆ ಹೋಗ್. ಗೆಳೆಯ, ಇಲ್ಲಿ ನೋಡು, ಈ ತಾಯಿ ಕೂಲಿ ಮಾಡಿದರೂ ತನ್ನ ಮಗಳನ್ನ ವಿದ್ಯಾಭ್ಯಾಸ ಕೊಡಿಸಿದ್ದಾಳೆ, ಬಹಳ ಪ್ರೀತಿಯಿಂದ ಬೆಳೆಸಿದ್ದಾಳೆ.
ಆ ಹಾ, ಹೌದೌದೌದೌದು ಹೌದೌದೌದು.
ಗಂಡು ಮಕ್ಕಳು ಇಲ್ಲ ಎನ್ನುವ ಕೊರಗು ಆ ತಾಯಿಗಿಲ್ಲ.
ಇಲ್ವೇ ಇಲ್ಲ.
ಆದರೂ ಆ ಮಗಳು ಎಷ್ಟು ಚೆನ್ನಾಗಿ ಆ ತಾಯಿಯನ್ನ ನೋಡಿಕೊಂಡಿದ್ದಾಳೆ.
ಹಾ, ಹೌದು, ತಂದೆ ತಾಯಿ ಇಬ್ಬರನ್ನು ನೋಡ್ಕೊಳ್ತಾ ಇದ್ದಾಳೆ.
ಹಾ ಗೆಳೆಯ, ಈ ತಾಯಿ ಸತ್ತರೆ ನಿಜವಾಗಲೂ ಹೋಗುವುದು ಸ್ವರ್ಗಕ್ಕೆ.
ಹಾ, ಹೌದೌದೌದೌದೌದು.
ಯಾಕೆಂದ್ರೆ ಸ್ವರ್ಗ ನರಕ ಇಲ್ಲಿಲ್ಲ.
ಹಾ ಹಾ,
ಇಲ್ಲಿ ನಾವು ಒಳ್ಳೆ ಕೆಲಸ ಮಾಡ್ತೀವಲ್ಲ, ಅದೇ ನಿಜವಾದ ಸ್ವರ್ಗ.
ಹೌದೌದು. ಮತ್ತೆ ನಾವು ಈಗ ಪಾಶವನ್ನ ಯಾರಿಗೆ ಹಾಕೋಣ?
ಯಾರಿಗೆ ಹಾಕೋಣ ಅಂತ ಅವನಿಗೆ ಹಾಕಿಬಿಡು.
ಹಾಕಿ ಬಿಡೋಣ, ಹಾಕಿ ಬಿಡೋಣ.
ಆ ಗೆಳೆಯ, ಪಾಸವನ್ನ ಹಾಕಿ ತೆಗೆದುಕೊಂಡು ಹೋಗುವುದು ನಮ್ಮ ಕೆಲಸ ಅಲ್ಲ, ಬಹುಮಾನ ಸಿಗುತ್ತದೆ ಎಂದು
ಹಾ ಹಾ ಹಾ, ನಾವು ಮನುಷ್ಯರಾಗಿ.
ನಾವು ಕೂಡ ಮಾನವರಾಗಿ ಈ ಗ್ರಾಮೀಣ ಮತ್ತು ಶಿಕ್ಷಣ ಆರೋಗ್ಯ ಸಂಸ್ಥೆಯವರ ಜೊತೆ ಸೇರ್ಕೊಂಡು ಜಾಗೃತಿ ಮೂಡಿಸೋಣ ಈ ಜನರಿಗೆ.
ಹಾ, ಹೌದೌದು, ಆಯ್ತು. ಬಲ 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 ಬಲ.
ಮಧ್ಯಾಹ್ನ ಏನ್ ತಿಕ್ಕಂಬಿಡಿ ಹೊಡಿಬೇಡಲ್ಲ, ನಡಿ ಹೋಗಿ ನಡಿ ಅತ್ತಾಗ ಅತ್ತಾಗ.
ಏ ಹುಡುಗ, ಏ ಹುಡುಗ, ಏ ಏ ಹುಡುಗ, ಬರ ಇಲ್ಲಿ, ಬಾ ಇಲ್ಲಿ.
ಏ ನಡಿ ಆತಗ.
ಅಲ್ಲಲ್ಲಿ ಆ ಯವ್ವನ ಒಂಬತ್ತು ತಿಂಗಳು ಹೊಟ್ಟೆಗೆ ಇಟ್ಕೊಂಡು ಸಾಕಿ ಸಲಹೆ ನಿನ್ ದೊಡ್ಡವಳು ಮಾಡಿ ಇರೋ ಬರೋ ಆಸ್ತಿ ಎಲ್ಲ ನಿನ್ನ ಹೆಸರಿಗೆ ಬರ್ದಾಳ. ಯಾಕಲ್ಲಿ ಅಳಗೆ ಮುನ್ನ ಮನೆ ಬಿಟ್ಟು ಹೋಗತ್ತಿಗೆ?
ಏ ನಮ್ಮವ್ವ ನಾನು ಹೊಡೆದಾರ ಹೊರತು ಮನೆ ಬಿಟ್ಟಾರ ಕಳಿಸ್, ನೀನ್ ಯಾರು ಕೇಳಕ್ ನಡಿಯೋ.
ಏ
ಏನು ನೀನ್ಯಾರಂತ ಕೇಳತಿ? ನೋಡೆ, ನಿಂಗೆ ಏಟು ಬೀಳ್ತಾವಂತ ತಾಯಿ ಕರಳು ಎಷ್ಟು ಚುರುಕಂತೈತಿ. ಆ ಅಲ್ಲ, ನಿಮ್ಗ ಮಕ್ಕಳ ಹತ್ರ ಬಹಳ ಪ್ರೀತಿಯಿಂದ ಸಾಕತ್ತಾರ ಇರ್ತವ. ಅವ್ರ ಆಸ್ತಿ ಬೇಕ್ರಿ ನಿಮ್ಗ, ಅವ್ರ ರೊಕ್ಕ ಬೇಕ್ರಿ, ಅವ್ರ ಮನಿ ಬೇಕ್ರಿ, ಅವ್ರ ಬೇಡ. ಒಬ್ಬ ತಾಯಿ ಹತ್ತಾರು ಮಕ್ಕಳನ್ನ ಬಹಳ ಪ್ರೀತಿಯಿಂದ ಸರಿಯಾಗಿ ಸಾಕತ್ತಾಳು. ನೀವು ಹತ್ತು ಮಕ್ಕಳು ಒಬ್ಬ ತಾಯಿ ಸಾಕಂಗಿಲ್ಲ. ಆ ಏ, ನೀನೀಗ ನಿಮ್ಮ ತಾಯಿನ ಬಡಿತ ಅಂತ ಇಟ್ಕೋ, ಆ ತಾಯಿ ಆಸ್ತಿಯನ್ನ ಅವ್ರು ಯಾರು ಇಷ್ಟಪಡ್ತಾರೋ ಅವ್ರ ಹೆಣ್ಮಕ್ಳಿಗೆಲ್ಲ ಬರ್ಸಿ ನಿನ್ನ ಮುಲಾಜಿನ ಲಾಯರ್ ಕರ್ಕೊಂಡ್ ಬಂದು ಕೇಸ್ ಹಾಕಿ ನಿನ್ನ ಜೈಲ್ ಕಟ್ಟಿ.
ಲಾಯರ್ ಇಲ್ಲೇ ಇದ್ದಾರೆ, ಲಾಯರ್ ಕರ್ಕ ಬರ್ತೀನಿ ನೋಡು.
ಆತವ ನೋಡ್ದೇನು, ನಾವೆಲ್ರೂ ಗಂಟು ಮಕ್ಕಳು ಹಿಂಗೆ ರೀ. ಹೊಟ್ಟೆಲಿರುವಾಗ ಹೆಣ್ಮಕ್ಳು ಸಾಯಿಸೋದು, ಬೆಳೆದ ಮೇಲೆ ಆಕೆಗೆ ವಿದ್ಯಾಭ್ಯಾಸ ಕೊಡದೆ ಬಾಲ್ಯ ವಿವಾಹ ಮಾಡೋದು, ಮದ್ವೆ ಆದ್ಮೇಲೆ ಕುಡ್ಕೊಂಡ್ ಬಂದು ಹೆಂಡತಿ ಮೇಲೆ ದೌರ್ಜನ್ಯ ಮಾಡೋದು, ವಯಸ್ಸಾದ್ಮೇಲೆ ತಾಯಿಯನ್ನ ಬೀದಿಗೆ ತಳ್ಳೋದು. ನಿನ್ನ ಗಂಡಸ ಜನ್ಮಕ್ಕೆ ಬೆಂಕಿ ಹಾಕ. ಏ ಹೆಣ್ಣು ಕಡೋ ಈ ಭೂಮಿಯನ್ನ ಹೊರ್ತಾರೆ, ನಮ್ಮೆಲ್ಲ ಹೊರ್ತಾರಲ್ಲ ಈ ಭೂಮಿ ತಾಯಿ.
ಆಯ್ತ್ರಿ ಮೇಡಮ್ ಅವರ, ನೀವು ನಮ್ಮ ಊರಿಗೆ ಬಂದು ಇಷ್ಟೆಲ್ಲ ಹೇಳಿದ್ರಿ. ಇನ್ನು ಮುಂದೆ ನಮ್ಮ ತಾಯಿನೂ ಹೊಡಿಯಲ್ಲ, ನನ್ನ ಹೆಂಡ್ತಿನೂ ಹೊಡಿಯಲ್ಲ, ನನ್ನ ಮಗಳನ್ನೂ ಹೊಡಿಯಲ್ಲ. ನಾನು ಅಷ್ಟೇ ಅಲ್ಲ, ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲರೂ ಅಷ್ಟೇ. ನಾವ್ ಯಾಕಂದ್ರೆ ಎಲ್ಲರೂ ಗಂಡ್ಮಕ್ಳದೀವಿ, ಹೆಂಡ್ತಿ ನೋಡಿತೀವಿ, ತಾಯಿ ನೋಡಿತೀವಿ, ಯಾರ್ಯಾರ ಮಾತು ಗೋವಿಂದಣ್ಣನಂತವ್ರ ಮಾತು ಕೇಳ್ಕೊಂಡು ಮನೆಗಳು ಮುರಿದು ಬಿಡ್ತೀವಿ. ಅಂತ ಕೆಲಸ ಮಾಡಕ್ ಹೋಗ್ಬಾರ್ದು. ನೀವಿಬ್ರು ಬಂದು ಎರಡೇಟ ಅಲ್ಲ, ನೀನ್ ಇನ್ನೂ ನಾಲ್ಕೇಟ್ ಹೊಡಿ ಹೊಡಿಸ್ಕೊಂಡು ನಾನಂತೂ ಬದಲಾಗಿನಿ, ನೀವೆಲ್ಲರೂ ಬದಲಾಗ್ರಿ. ಬಂದ್ ಹೇಳಿದ್ಕ ಬಹಳ ಉಪಕಾರ. ಮುಂಜ ಮುಂಜಾನೆ ಬಂದ್ರು ಚಿಂತಿಲ್ಲ, ಒಳ್ಳೆ ವಿಷಯ ಹೇಳಿ.
ಏ ಅಣ್ಣ, ಮುಂಜಿ ಮುಂಜಾನೆ ಬಂದಿರಿ, ಒಳ್ಳೆ ಸುದ್ದಿ ಹೇಳಿದ್ರಿ ಅಂತ ಹಂಗೆ ಸ್ವಲ್ಪ ತಿಂಡಿ ಗಿಂಡಿ ಕೊಡ್ಸು ಕಲಾವಿದರಿಗೆ.
ಅಲ್ಲ, ಅಲ್ಲಿ ಕೊಡಿಸ್ತಾನ ಮಾವದ.
ಹ್ಮ್ ಹನುಮ ಒಳ್ಳೆ ಮಾವನ್ ಬರ್ತ. ಹಾ ಬಂಧುಗಳೇ, ಹೆಣ್ಣನ್ನ ನೀವ್ ಯಾವಾಗಲೂ ಗೌರವಿಸಿ, ಸಮಾನ ಆಯ್ತು, ತಮಾಷೆ ಮಾಡ್ರಿ, ಆದ್ರೆ ವಿಚಾರಗಳನ್ನ ಬಿಡಬೇಡಿ.